ಅರೇ ಅಮಿತ್, ಹೇಗಿದ್ದೀಯಾ?
ಓ ಹೇಮಂತ್, ಯಾವಾಗ ಬಂದೆ ಊರಿಂದ?
ಈಗ ತಾನೇ ಬರ್ತಾ ಇದ್ದೀನಿ ಅಮಿತ್. ಅಂದಾಗೆ ನೀನ್ ಸಿಕ್ಕಿದ್ದು ಒಳ್ಳೇದಾಯ್ತು. ನಿನ್ನ ಡ್ಯಾಡಿ ಹಾಗೂ ಕಾರ್ತಿಕ್ ಸೇರಿ ನಿನಗೂ ಹಾಗೂ ಪೂಜಾಳನ್ನು ಬೇರ್ಪಡಿಸ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರಂತೆ ಕಣೋ.
ಈ ವಿಷಯ ನಿನಗೆ ಗೊತ್ತಾಯ್ತು?
ಮೊನ್ನೆ ಊರಲ್ಲಿ ಪರೇಶ್ ಸಿಕ್ಕಿದ್ದ. ಆ ಬಾಸ್ಟರ್ಡ್ ಕಾರ್ತಿಕ್ ಹಾಗೂ ನಿನ್ನ ತಂದೆ ಮಾತಾಡ್ತಾ ಇರೋದನ್ನು ಅವನು ಕೇಳಿಸ್ಕೊಂಡಂತೆ.
ಓ, ನಮ್ಮ ಡ್ಯಾಡಿ ಈ ಪ್ಲ್ಯಾನ್ ಮಾಡ್ಬೋದಂತ ನನ್ಗೆ ಮೊದಲೇ ಗೊತ್ತಿತ್ತು. ಆದ್ರೆ ಈಗ ನೀಚ ಕಾರ್ತಿಕ್ ಬೇರೆ ಅವನೊಟ್ಟಿಗೆ ಸೇರಿದ್ದಾನೆ ಅಂತಾಯ್ತು. ಇರ್ಲಿ ನೋಡು ಹೇಮಂತ, ಅವ್ರು ಏನೇ ಪ್ಲ್ಯಾನ್ ಮಾಡಿದ್ರು ನನ್ನ ಮತ್ತು ಪೂಜಾಳನ್ನು ಬೇರ್ ಬೇರ್ಪಡಿಸ್ಲಿಕ್ಕೆ ಅವರಿಂದ ಯಾವ ಕಾರಣಕ್ಕೂ ಈ ಜನ್ಮ ಕನಸು ಮನಸ್ಸಿನಲ್ಲೂ ಸಾಧ್ಯವಿಲ್ಲ.
ಹ್ಮ್ ಅವ್ರು ಯಾವುದೇ ಪ್ಲಾನ್ ಮಾಡೋ ಮೊದಲೇ ಆ ಬ್ಲಾಸ್ಟರ್ಡ್ ಕಾರ್ತಿಕ್ ಅನ್ನು ನಾನು ಒಂದು ಗತಿ ಕಾಣಿಸ್ತೀನಿ ಕಣೋ. ಅಂದಾಗೆ ಅಮಿತ್, ನೀನ್ ಎಲ್ಲಿಗೆ ಹೋಗ್ತಾ ಇದೀಯಾ?
ಹೇಮಂತ, ನಾನು ಆಸ್ಪತ್ರೆಗೆ ಹೋಗ್ತಾ ಇದ್ದೆ.
ಆಸ್ಪತ್ರೆಗೆ? ಯಾಕೋ, ಏನಾಯ್ತು?
ಹೌದು, ನೀನು ಆವತ್ತು ಊರಿಗೆ ಹೋದ್ಮೇಲೆ ನನಗೆ ಯಾಕೋ ಸ್ವಲ್ಪ ಆರಾಮಿರ್ಲಿಲ್ಲ. ತಲೆ ಸುತ್ತು ಬಂದಂತಾಗಿ ಒಂದೆರಡು ಸಲ ವಾಂತಿನೂ ಆಯ್ತು. ಹಾಗೆ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಡಾಕ್ಟ್ರು ಪರೀಕ್ಷೆ ಮಾಡಿ ನನ್ನ ಸ್ಕ್ಯಾನ್ ಮಾಡಿದ್ದಾರೆ. ಹಾಗೆ ರಕ್ತ ಮತ್ತು ಮೂತ್ರನ ಟೆಸ್ಟಿಗೆ ತೆಗೆದುಕೊಂಡು ತೆಗೆದುಕೊಂಡಿದ್ದಾರೆ. ಇವತ್ತು ಆ ರಿಪೋರ್ಟ್ ಬರ್ತದೆ, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ ರಿಪೋರ್ಟ್ ತರಲಿಕ್ಕೆ. ಓ, ಡಾಕ್ಟ್ರೇ ಇಲ್ಲೇ ಬರ್ತಾ ಇದ್ದಾರೆ. ನಮಸ್ತೆ ಡಾಕ್ಟರ್,
ಹಲೋ ಅಮಿತ್, ಎಲ್ಲಿ ಹೋಗ್ತಾ ಇದೀಯಾ?
ನಾನು ನಿಮ್ಮ ಹತ್ರನೇ ಬರ್ತಾ ಇದ್ದೆ ಡಾಕ್ಟರ್. ನನ್ನ ರಿಪೋರ್ಟ್ ಬಂತಾ?
ಹಾ, ರಿಪೋರ್ಟ್ ಏನೋ ಬಂದಿದೆ, ಆದರೆ
ಆದ್ರೆ ಆದ್ರೆ ಏನು ಡಾಕ್ಟರ್?
ಆದ್ರೆ ಹೇಳಿ ಡಾಕ್ಟರ್, ಏನಾಗಿದೆ ನಮ್ಮ ಅಮಿತ್ನಿಗೆ?
ಅಮಿತ್ ಹೇಗೆ ಹೇಳಬೇಕು ಗೊತ್ತಾಗ್ತಾ ಇಲ್ಲ, ಆದರೆ ಹೇಳಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ಉಂಟಾಗಿದೆ. ಅಮಿತ್, ನಿನಗೆ ನಿನಗೆ
ಹೇಳಿ ಡಾಕ್ಟರ್, ಹೇಳಿ, ನಮ್ಮ ಅಮಿತ್ನಿಗೆ ಏನಾಗಿದೆ?
ಹೇಳಿ ಡಾಕ್ಟರ್.
ಅಮಿತನಿಗೆ ಬ್ರೈನ್ ಕ್ಯಾನ್ಸರ್ ಆಗಿದೆ.
ಡಾಕ್ಟರ್ ಡಾಕ್ಟರ್ ಇಲ್ಲ ಇಲ್ಲ, ಇದು ಸುಳ್ಳು ಡಾಕ್ಟರ್, ಇದು ಸುಳ್ಳು.
Yes mister Amit, I am so sorry. ನೀವು ಹೆಚ್ಚೆಂದರೆ ಬದುಕುವುದು ಇನ್ನೆರಡು ತಿಂಗಳು ಮಾತ್ರ. ಭಗವಂತನ ನಿಯಮ ಬಲ್ಲವರ್ಯಾರು? ಪರಿಸ್ಥಿತಿಯ ಬಗ್ಗೆ ದುಃಖ ಪಡದೆ ಬಂದದ್ದನ್ನ ಯಥಾ ರೀತಿ ಸ್ವೀಕರಿಸುವುದನ್ನ ಕಲಿಯಬೇಕು, ಧೈರ್ಯವಾಗಿ ಎದುರಿಸುವುದನ್ನ ಕಲಿಯಬೇಕು.
ಡಾಕ್ಟರ್ ಡಾಕ್ಟರ್
ನೋಡಿ ಮಿಸ್ಟರ್ ಅಮಿತ್, ಭಗವಂತನ ಲೀಲೆ ಬಲ್ಲವರು ಯಾರು? ಪರಿಸ್ಥಿತಿಯ ಬಗ್ಗೆ ದುಃಖ ಪಡದೆ ದುಃಖ ಪಡ್ತಾ ಕೂತ್ರೆ ಪ್ರಯೋಜನವಿಲ್ಲ. ನೀವು ಜೀವನವಿಡೀ ನಗನಗ್ತಾ ಬಾಳಲು ಪ್ರಯತ್ನಿಸಿ. ಹಾಗೂ ನಿಮ್ಮ ಪತ್ನಿ ಇನ್ನು ಚಿಕ್ಕ ವಯಸ್ಸಿನವಳು, ಅವಳು ಜೀವನ ಪೂರ್ತಿ ವಿಧವೆಯಾಗಿ ಬಾಳೋದಂದ್ರೆ ತುಂಬಾ ನೋವಿನ ಸಂಗತಿ.
ಡಾಕ್ಟರ್
ಅದಕ್ಕೆ ಅವಳು ಒಂದು ಒಳ್ಳೆ ಗಂಡನ್ನ ನೋಡಿ ಮದುವೆ ಆಗೋ ಹಾಗೆ ಪ್ರಯತ್ನ ಮಾಡಿ.
ಡಾಕ್ಟರ್ ನಾನು ಸಾಯ್ತೀನಂತ ನನಗೆ ಬೇಸರ ಇಲ್ಲ ಡಾಕ್ಟರ್, ನಾನು ಸಾಯ್ತೀನಂತ ನನಗೆ ಬೇಸರ ಇಲ್ಲ. ಆದ್ರೆ ಆದ್ರೆ ನನ್ನನ್ನೇ ನಂಬಿರೋ ನನ್ನ ಧರ್ಮಪತ್ನಿ ಮನೆಯಲ್ಲಿದ್ದಾಳೆ. ನಾನು ಸತ್ರೆ ನಾನು ಸತ್ರೆ ಅವಳಿಗೆ ಯಾರು ಗತಿ ಡಾಕ್ಟರ್, ಯಾರು ಗತಿ?
ನೋಡಿ ಮಿಸ್ಟರ್ ಅಮಿತ್, ನಾನು ಹೇಳೋ ಮಾತು ನಿಮಗೆ ಕಹಿಯಾಗಿ ಕಾಣಬಹುದು, ಆದ್ರೆ ಒಂದಲ್ಲ ಒಂದು ದಿನ ಕಹಿ ಸತ್ಯವನ್ನು ಅರಗಿಸಿಕೊಳ್ಳಬೇಕಾದ ಅನಿವಾರ್ಯ ಪರಿಸ್ಥಿತಿ ಒದಗಿ ಬರುತ್ತೆ. ಮಿಸ್ಟರ್ ಅಮಿತ್, ನನಗೆ ಆಸ್ಪತ್ರೆಗೆ ಸಮಯ ಆಗ್ತಾ ಇದೆ, ನಾನಿನ್ನು ಬರುತ್ತೇನೆ.
ಸರಿ ಡಾಕ್ಟರ್,
ಹೌದು ಹೌದು, ಡಾಕ್ಟರ್ ಹೇಳಿದಾಗೆ ನಾನು ಸಂತೋಷವಾಗಿರಲೇಬೇಕು. ಪೂಜಾಳ ಬಾಳು ಹಸನಾಗಬೇಕಾದರೆ ನಾನು ಸಂತೋಷವಾಗಿರಬೇಕು. ಕತ್ತಲಾಗುತ್ತಿರೋ ಪೂಜಾಳ ಬಾಳಲ್ಲಿ ಹೊಸ ಬೆಳಕನ್ನು ನಾನು ಕಾಣಿಸಬೇಕು. ಹೌದು, ಈಗ ಪೂಜಾಳಿಗಾಗಿ ನಾನು ಸಂತೋಷದಿಂದಿರಬೇಕು.
ಏನ್ ಯೋಚನೆ ಮಾಡ್ತಾ ಇದ್ದೆ?
ಪೂಜಾಳ ಬಗ್ಗೆ ಹೇಮಂತ್ ನೋಡು, ಕತ್ತಲಾಗುತ್ತಿರೋ ಪೂಜಾಳ ಬಾಳಲ್ಲಿ ಹೊಸ ಬೆಳಕನ್ನು ಮೂಡಿಸಲು ನನಗೆ ನಿನ್ನ ಸಹಾಯ ಬೇಕು ಹೇಮಂತ್. ಮಾಡ್ತೀಯಾ ತಾನೆ?
ಅಮಿತ್, ಏನ್ ಅಮಿತ್ ನೀನು ಹೀಗೆ ಹೇಳ್ತಾ ಇದೀಯ? ನಿನ್ನ ಹಾಗೂ ಪೂಜಾಗೋಸ್ಕರ ನನ್ನ ಪ್ರಾಣ ಕೊಡ್ಲಿಕ್ಕೂ ಸಿದ್ಧ ಕಣೋ. ನಾನು ಹೇಳು, ಏನ್ ಮಾಡ್ಬೇಕು ಅಮಿತ್, ಹೇಳು ಕಣೋ.
ನೋಡು ಹೇಮಂತ್, ಮೊದಲು ಮನೆಗೆ ಹೋಗೋಣ, ಅಲ್ಲಿ ಏನ್ ಮಾಡ್ಬೇಕಂತ ಚರ್ಚೆ ಮಾಡಿದ್ರಾಯ್ತು. ಬಾ ಹೇಮಂತ್, ಬಾ.
ಅರಳಿದ ಆಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆ ಕರನೀರಾಯ್ತು. ಅರಳಿದ ಆಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆ ಕರಗಿ ನೀರಾಯ್ತು. ಬದುಕೆ ಹಾಳಾಯಿತೆ, ಬದುಕಿ ಬರುಡಾಯಿತೆ, ಆ ಬದುಕಿ ಹಾಳಾಯಿತೆ, ಬದುಕಿ ಬರುಡಾಯಿತೆ. ಅರಳಿದ ಆಸೆ ಮಂಜಿನ ಹೂವಾಯಿತು, ಬಿಸಿಲಿನ ಬೇಗೆ ಕರಗಿ ನೀರಾಯಿತು, ಕರಗಿ ನೀರಾಯಿತು, ಕರಗಿ ನೀರಾಯಿತು.